ನಮಸ್ಕಾರ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋವನ್ನು ಓಪನ್ ಮಾಡಿದ್ದಕ್ಕೆ ಧನ್ಯವಾದಗಳು. ಬಹಳ ಸರಳವಾಗಿರುವಂತಹ ಶಕ್ತಿಶಾಲಿಯಾದ ವಶೀಕರಣ ವಿಧಿಯನ್ನು ಹೇಳಿಕೊಡುತ್ತೇವೆ. ಯಾವುದೇ ಒಂದು ವಶೀಕರಣ ತಂತ್ರವನ್ನು ಮಾಡುವಾಗ ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ನಾವು ಅಂದುಕೊಂಡಂತಹ ಕೆಲಸ ಸ್ತ್ರೀ ಅಥವಾ ಪುರುಷ ನಮ್ಮ ವಶರಾಗುತ್ತಾರೆ ಎಂಬ ನಂಬಿಕೆಯನ್ನು ಇಟ್ಟು ಈ ಒಂದು ಶಕ್ತಿಶಾಲಿಯಾದಂತಹ ನಿಂಬೆಹಣ್ಣಿನ ವಶೀಕರಣ ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿ 100% ನಿಮ್ಮ ವಶರಾಗುತ್ತಾರೆ. ಈ ಒಂದು ತಂತ್ರವನ್ನು ಯಾವ ರೀತಿಯಾಗಿ ಮಾಡಬೇಕು, ಯಾವ ದಿನ ಮಾಡಿಕೊಳ್ಳಿದ್ರೆ ನಮಗೆ ಒಳ್ಳೆಯ ಫಲ ಸಿಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ಮೊದಲಿಗೆ ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಒಂದು ಕೆಂಪು ಪೆನ್ನಿನ ಮಾರ್ಕರ್ ಮೇಲೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಿ. ಉದಾಹರಣೆಗೆ ಸುಮಾ. ನಂತರ ಒಂದು ಗೊಂಬೆ ಆಕಾರವನ್ನು ಈ ಒಂದು ನಿಂಬೆಹಣ್ಣಿನ ಮೇಲೆ ಬರೆದುಕೊಳ್ಳಬೇಕಾಗುತ್ತದೆ. ಪ್ಲಸ್ ಚಿಹ್ನೆಯನ್ನು ಹಾಕಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಹಾಕಿಕೊಳ್ಳಬೇಕು. ಈ ರೀತಿಯಾಗಿ ಮಾಡಿದ ನಂತರ ಈ ಒಂದು ನಿಂಬೆಹಣ್ಣನ್ನು ನೀವು ನಿಮ್ಮ ಎಡಗೈಯ ಮೇಲೆ ಇಟ್ಟುಕೊಂಡು ಈ ಒಂದು ಮಂತ್ರವನ್ನು ಜಪಿಸಿಕೊಳ್ಳಬೇಕಾಗುತ್ತದೆ. ಆ ಒಂದು ಮಂತ್ರ ಹೀಗಿದೆ: ಓಂ ನಮೋ ಕಾಮಾಕ್ಷಿ ದೇವಿ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಸೇರಿಸಿಕೊಳ್ಳಿ. ಸುಮಾ ಸ್ತ್ರೀ ವಶಂ ಕುರು ಸ್ವಾಹ. ಓಂ ನಮೋ ಕಾಮಾಕ್ಷಿ ದೇವಿ ಸುಮಾ ಸ್ತ್ರೀ ವಶಂ ಕುರು ಸ್ವಾಹ. ನೀವು ಯಾವ ವ್ಯಕ್ತಿಯನ್ನು ವಶ ಮಾಡಿಕೊಳ್ಳಬೇಕು ಆ ಹುಡುಗಿಯ ಹೆಸರನ್ನು ಹೇಳಿಕೊಂಡು 21 ಬಾರಿ ಈ ಒಂದು ಮಂತ್ರವನ್ನು ಜಪಿಸಿ ಇದನ್ನು ತೆಗೆದುಕೊಂಡು ಹೋಗಿ ಯಾರೂ ನೋಡದೇ ಇರುವಂತಹ ಜಾಗದಲ್ಲಿ ನಿಮ್ಮ ಎಡಗಾಲಿನಲ್ಲಿ ತುಳಿದು ಬರಬೇಕು. ಈ ರೀತಿಯಾಗಿ ಮಾಡಿ ಹಿಂದೆ ತಿರುಗಿ ನೋಡದೆ ಬಂದು ಬಿಡಿ. ಇದರ ನಂತರ ನಿಮ್ಮ ಮನೆಗೆ ಹೋಗುವಾಗ ಕಾಲನ್ನು ತೊಳೆದುಕೊಂಡು ಮನೆ ಒಳಗಡೆ ಹೋಗಿ. ಈ ಒಂದು ತಂತ್ರವನ್ನು ಮಾಡಿದರೆ ಸಾಕು, ನೀವು ಇಷ್ಟಪಟ್ಟಂಥ ವ್ಯಕ್ತಿ 100% ನಿಮಗೆ ವಶರಾಗುತ್ತಾರೆ. ಈ ಒಂದು ತಂತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ.